ಜೊತೆಗಿರದ ಜೀವ ಎಂದೆಂದಿಗೂ ಜೀವಂತ. ಈ ಮಾತಿಗೆ ಸಾಕ್ಷಿಯಾಗಿ ನಿಂತವರು ಡಾಕ್ಟರ್ PUNITH RAJKUMAR. ಪುನೀತ್ ರಾಜಕುಮಾರ್ ಬಾಲ ಕಲಾವಿದನಾಗಿ ನಟನೆ ಆರಂಭಿಸಿ ನಂತರದಲ್ಲಿ ತಮ್ಮ ತಂದೆಯಂತೆಯೇ ಚಿತ್ರರಂಗದಲ್ಲಿ ಬಹುದೊಡ್ಡ ಹೆಸರು ಮಾಡಿದವರು. ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅಂದರೆ ಈಗಲೂ ಅದೆಷ್ಟೋ ಜನರ ಕಣ್ಣಲ್ಲಿ ನೀರು ಚಿನುಗುತ್ತದೆ. ಯಾಕಂದರೆ ಪುನೀತ್ ರಾಜಕುಮಾರ್ ಕೇವಲ ಒಬ್ಬ ನಟನಲ್ಲ. ಸದ್ದಿಲ್ಲದೆ ಅವರು ಮಾಡಿದ ಅನೇಕ ಸಾಮಾಜಿಕ ಕಾರ್ಯಗಳು ಅವರು ಎಂದೆಂದಿಗೂ ಜನಮಾನಸದಲ್ಲಿ ಜೀವಂತ ಆಗಿರುವಂತೆ ಮಾಡಿವೆ. ಹೀಗಿದ್ದ ಅದ್ಭುತ ನಟ ಡಾಕ್ಟರ್ ಪುನೀತ್ ರಾಜಕುಮಾರ್ ಇಂದು ನಮ್ಮೊಂದಿಗಿಲ್ಲ. ಆದರೂ ಅವರು ಅಭಿಮಾನಿಗಳು, ಕಲಾ ಪ್ರೇಮಿಗಳು ಮಾತ್ರವಲ್ಲ, ಜನಸಾಮಾನ್ಯರ ಬಾಯಲ್ಲಿ ನಲಿದಾಡುತ್ತಿದ್ದಾರೆ. ಇಂತಹ ಅದ್ಭುತ ನಟ ಪುನೀತ್ ರಾಜಕುಮಾರ್ ಅವರಿಗೆ ದೊಡ್ಡ ಅಭಿಮಾನಿಗಳ ಪಡೆಯೇ ಇದೆ. ಆದರೆ ಹಾವೇರಿ ತಾಲೂಕಿನ YALAGACHA ಗ್ರಾಮದ ಪ್ರಕಾಶ್ ಮೊರಬದ್ ಎಲ್ಲ ಅಭಿಮಾನಿಗಳಿಗಿಂತ ಕೊಂಚ ಭಿನ್ನವಾಗಿದ್ದಾರೆ. ಡ್ಯಾನ್ಸ್ ಮಾಸ್ಟರ್ ಆಗಿರುವ ಪ್ರಕಾಶ್ಗೆ ಪುನೀತ್ ರಾಜಕುಮಾರ್ ಅಂದರೆ ಪಂಚಪ್ರಾಣ. APPU ಅವರ ಅಪ್ಪಟ ಅಭಿಮಾನಿಯಾಗಿರುವ ಪ್ರಕಾಶ್ಗೆ ಅವರೊಂದಿಗೆ ನಟನೆ ಮಾಡಬೇಕು ಎಂಬ ಮಹದಾಸೆ ಇತ್ತು. ಆದರೆ ಅಂತಹ ಮಹದಾಸೆ ಈಡೇರುವ ಮುನ್ನವೇ ನಟ ಪುನೀತ್ ರಾಜಕುಮಾರ್ ಬಾರದ ಲೋಕಕ್ಕೆ ತೆರಳಿದ್ದಾರೆ. ಆದರೆ APPU ಅವರ ಅಪ್ಪಟ ಅಭಿಮಾನಿ ಪ್ರಕಾಶ್ಗೆ ನಿತ್ಯವೂ APPU ಅವರನ್ನು ಕಾಣುವ ಹಂಬಲ. ಪುನೀತ್ ರಾಜಕುಮಾರ್ ನಿಧನರಾದ ದಿನದಿಂದ ಅವರನ್ನು ದೇವರಾಗಿ ಕಾಣುತ್ತಿರುವ ಅಭಿಮಾನಿ ಪ್ರಕಾಶ್ ತನ್ನ ನೆಚ್ಚಿನ ದೇವರಿಗೆ ದೇವಸ್ಥಾನ ನಿರ್ಮಿಸಿದ್ದಾನೆ. YALAGACHA ಗ್ರಾಮದ ತಮ್ಮ ಸ್ವಂತ ಜಾಗದಲ್ಲೇ APPU ದೇವಸ್ಥಾನ ನಿರ್ಮಾಣವಾಗಿದೆ. ದೇವಸ್ಥಾನದಲ್ಲಿ ಪುನೀತ್ ರಾಜಕುಮಾರ್ ಅವರ ಮೂರ್ತಿ ಪ್ರತಿಷ್ಠಾಪನೆ ಕೂಡ ಆಗಲಿದೆ. ಈಗಾಗಲೇ ಅಗಡಿ ಗ್ರಾಮದ ಕಲಾವಿದರೊಬ್ಬರಿಂದ ಪ್ರಕಾಶ್ ಮೂರ್ತಿ ತಯಾರು ಮಾಡಿಸುತ್ತಿದ್ದಾರೆ. APPU ಅವರ ಮೂರ್ತಿ ನಿರ್ಮಾಣ ಕಾರ್ಯ ಈಗಾಗಲೇ ಅಂತಿಮ ಹಂತಕ್ಕೆ ಬಂದಿದೆ.
ವಿಷಯ ಏನಂದ್ರಪ್ಪ ಅಂದ್ರೆ, ಇದೇ ಸೆಪ್ಟೆಂಬರ್ ತಿಂಗಳು 26ನೇ ತಾರೀಕಂದು ನನ್ನ ನಾಕಂಡ ದೇವರಂತ ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅವರ ಒಂದು ದೇವಾಲಯವನ್ನು ನಾವು ನನ್ನ ಸ್ವಂತ ಜಾಗದಲ್ಲಿ YALAGACHA ಗ್ರಾಮದಲ್ಲಿ ಉದ್ಘಾಟನೆ ಮಾಡ್ತಾ ಇದೀವಿ. ಆ
ಪುನೀತ್ ರಾಜಕುಮಾರ್ ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಅಶ್ವಿನಿ ಮೇಡಮ್ ಅವರವರು ಏನು SEPTEMBER 26ನೇ ತಾರೀಕಿಗೆ ಹಾಗೂ ಅವರ ಜೊತೆಗೆ ಹಲವಾರು ಜನ ಕಲಾವಿದರು ಮತ್ತು ಕಿರು ನಟಿಯರು ಮತ್ತು ಹಲವಾರು ಸಹನಟ ನಟಿಯರು ಕೂಡ ಆಗಮಿಸುತ್ತಿದ್ದಾರೆ.
ಪುನೀತ್ ರಾಜಕುಮಾರ್ ಅವರ ಅಪ್ಪಟ ಅಭಿಮಾನಿಯಾಗಿರುವ ಪ್ರಕಾಶ್ ಮೊರಬದ್ ತಮ್ಮ ನೆಚ್ಚಿನ ನಟನಂತೆ ಹಲವಾರು ಸಾಮಾಜಿಕ ಕೆಲಸಗಳನ್ನು ಮಾಡುವ ತುಡಿತ ಹೊಂದಿದ್ದಾರೆ. ತಮ್ಮ ನೆಚ್ಚಿನ ನಟನ ಹೆಸರಿನಲ್ಲಿ APPU ಡ್ಯಾನ್ಸ್ ಅಕಾಡೆಮಿ ಆರಂಭಿಸಿದ್ದಾರೆ. ಪುನೀತ್ ರಾಜಕುಮಾರ್ ಅವರ ಅಪ್ಪಟ ಅಭಿಮಾನಿ ಪ್ರಕಾಶ್ ಈಗಾಗಲೇ 60ಕ್ಕೂ ಹೆಚ್ಚು ಕನ್ನಡ ಶಾಲೆಗಳಲ್ಲಿನ ಮಕ್ಕಳಿಗೆ ಉಚಿತವಾಗಿ ನೃತ್ಯ ತರಬೇತಿ ಹೇಳಿಕೊಟ್ಟಿದ್ದಾರೆ. 25ಕ್ಕೂ ಹೆಚ್ಚು ಸಾರಿಗೆ ಬಸ್ ನಿಲ್ದಾಣಗಳಿಗೆ ಕನ್ನಡದ ಬಣ್ಣ ಹಚ್ಚುವ ಮೂಲಕ ಬಸ್ ನಿಲ್ದಾಣಗಳಿಗೆ ಹೊಸ ಮೆರಗು ತಂದಿದ್ದಾರೆ.
PUNITH RAJKUMAR ಅವರ ಆತ್ಮಜ್ಯೋತಿಯನ್ನು ತಂದು ಒಂದು ತಿಂಗಳ ಕಾಲ ಮನೆಯಲ್ಲಿಟ್ಟು ಪೂಜೆ ಸಲ್ಲಿಸಿದ್ದಾರೆ. 5 ತಿಂಗಳುಗಳ ಕಾಲ ನಿರಂತರವಾಗಿ APPU ಅವರ ಸಮಾಧಿ ಸ್ಥಳಕ್ಕೆ ಹೋಗಿ ಅವರ ಸಮಾಧಿಗೆ ಪೂಜೆ ಸಲ್ಲಿಸಿದ್ದಾರೆ. ಅಷ್ಟೇ ಅಲ್ಲ, ತಮಗೆ ಜನಿಸಿದ ಮಗುವಿಗೆ ಪುನೀತ್ ರಾಜ್ ಎಂದು ನಾಮಕರಣ ಮಾಡಿದ್ದಾರೆ. ತಮ್ಮ ಮನೆಗೆ ಪುನೀತ್ ನಿಲಯ ಎಂದು ಹೆಸರಿಟ್ಟಿದ್ದಾರೆ. ಡಾಕ್ಟರ್ PUNITH RAJKUMAR ಅವರ ನೆನಪಿನಲ್ಲಿ ಈವರೆಗೆ 21 ಬಾರಿ ರಕ್ತದಾನ ಶಿಬಿರ ಮಾಡಿದ್ದಾರೆ. PUNITH RAJKUMAR ಅವರನ್ನು ಸಾಕ್ಷಾತ್ ದೇವರು ಎಂತಲೇ ನಂಬಿರುವ ಅಭಿಮಾನಿ ಪ್ರಕಾಶ್ ಮೊರಬದ್ ತಮ್ಮ ಮನೆಯ ಪಕ್ಕದ ತಮ್ಮ ಸ್ವಂತ ಜಾಗದಲ್ಲಿ APPU ದೇವಸ್ಥಾನ ನಿರ್ಮಿಸಿದ್ದಾರೆ. ದೇವಸ್ಥಾನ ಈಗ ಸಂಪೂರ್ಣ ನಿರ್ಮಾಣವಾಗಿದೆ. ದೇವಸ್ಥಾನದಲ್ಲಿ PUNITH RAJKUMAR ಮತ್ತು PUNITH RAJKUMAR ಅವರ ತಂದೆ ತಾಯಿಗಳ ಭಾವಚಿತ್ರಗಳನ್ನು ಹಾಕಿಸಿದ್ದಾರೆ. ಈ ದೇವಸ್ಥಾನದಲ್ಲಿ PUNITH RAJKUMAR ಅವರ ಮೂರ್ತಿ ಪ್ರತಿಷ್ಠಾಪಿಸಿ ನಿತ್ಯವೂ ತಮ್ಮ ನೆಚ್ಚಿನ ನಟನಿಗೆ ಪೂಜೆ ಸಲ್ಲಿಸುವುದಲ್ಲದೆ ಸಾರ್ವಜನಿಕರಿಗೂ APPU ದೇವಸ್ಥಾನ ಮುಕ್ತವಾಗಿಸುವ ಮಹದಾಸೆ ಹೊಂದಿದ್ದಾರೆ. ಈಗಾಗಲೇ APPU ದೇವಾಲಯ ನಿರ್ಮಾಣವಾಗಿದ್ದು, PUNITH RAJKUMAR ಅವರ ಮೂರ್ತಿ ಕೂಡ ಸಜ್ಜಾಗಿದ್ದು ಅಂತಿಮ ಹಂತದಲ್ಲಿದೆ. ಇನ್ನು ಜೊತೆಗಿರದ ಜೀವ APPU ಅವರ ದೇವಸ್ಥಾನವನ್ನು PUNITH RAJKUMAR ಅವರ ಧರ್ಮಪತ್ನಿ ಅಶ್ವಿನಿ ಪುನೀತ್ ರಾಜಕುಮಾರ್ ಅವರ ಕೈಯಿಂದಲೇ ಉದ್ಘಾಟಿಸಬೇಕು ಎಂಬ ಮಹದಾಸೆ ಪ್ರಕಾಶ್ ಮೊರಬದ್ ಅವರದ್ದಾಗಿತ್ತು. ಅಲ್ಲದೆ PUNITH RAJKUMAR ದೇವಸ್ಥಾನ ನಿರ್ಮಾಣವಾಗಿ ಮೂರ್ತಿ ಅನಾವರಣ ಆಗುವವರೆಗೆ ಕಾಲಲ್ಲಿ ಪಾದರಕ್ಷೆ ಧರಿಸುವುದಿಲ್ಲ ಎಂದು ಪ್ರಕಾಶ್ ಶಪಥ ಮಾಡಿದ್ದ. ಹೀಗಾಗಿ ಬೆಂಗಳೂರಿಗೆ ತೆರಳಿ ಈಗಾಗಲೇ PUNITH RAJKUMAR ಅವರ ಪತ್ನಿ ಅಶ್ವಿನಿ ಪುನೀತ್ ರಾಜಕುಮಾರ್ ಅವರನ್ನು 2 ಬಾರಿ ಭೇಟಿಯಾಗಿ ಬಂದಿದ್ದಾರೆ. ಅಶ್ವಿನಿ ಪುನೀತ್ ರಾಜಕುಮಾರ್ ಅವರು ಸಹ ತಮ್ಮ ಪತಿ ಹೆಸರಿನಲ್ಲಿ ಅಭಿಮಾನಿ ಪ್ರಕಾಶ್ ಮೊರಬದ್ ನಿರ್ಮಿಸಿರುವ APPU ದೇವಾಲಯ ಹಾಗೂ APPU ಮೂರ್ತಿ ಪ್ರತಿಷ್ಠಾಪನೆಗೆ ಬರಲು ಒಪ್ಪಿಕೊಂಡಿದ್ದಾರೆ. ಮುಂದಿನ ತಿಂಗಳು ಅಂದರೆ ಸೆಪ್ಟೆಂಬರ್ 26ರಂದು APPU ದೇವಸ್ಥಾನದ ಉದ್ಘಾಟನೆಗೆ APPU ಅವರ ಧರ್ಮಪತ್ನಿ ಅಶ್ವಿನಿ ಪುನೀತ್ ರಾಜಕುಮಾರ್ ದಿನಾಂಕ ನಿಗದಿ ಮಾಡಿದ್ದಾರೆ. ದೊಡ್ಡಮನೆ ಸೊಸೆ ಅಶ್ವಿನಿ ಪುನೀತ್ ರಾಜಕುಮಾರ್ ಅವರು ಸೆಪ್ಟೆಂಬರ್ 26ರಂದು ಯಾಲಕ್ಕಿ ಕಂಪಿನ ನಾಡು ಹಾವೇರಿಗೆ ಆಗಮಿಸಲಿದ್ದಾರೆ. ಅಂದು ಹಾವೇರಿ ತಾಲೂಕಿನ YALAGACHA ಗ್ರಾಮದಲ್ಲಿ APPU ಅವರ ಅಪ್ಪಟಾಭಿಮಾನಿ ಪ್ರಕಾಶ್ ಮೊರಬದ್ ತಮ್ಮ ಸ್ವಂತ ಜಾಗದಲ್ಲಿ ನಿರ್ಮಿಸಿರುವ APPU ದೇವಸ್ಥಾನ ಉದ್ಘಾಟಿಸಿ ಪುನೀತ್ ರಾಜಕುಮಾರ್ ಅವರ ಮೂರ್ತಿ ಅನಾವರಣ ಮಾಡಲಿದ್ದಾರೆ. ತಮ್ಮ ನೆಚ್ಚಿನ ನಟ ಪುನೀತ್ ರಾಜಕುಮಾರ್ ಅವರೊಂದಿಗೆ ನಟಿಸಬೇಕು ಎಂಬ ಮಹದಾಸೆ ಹೊಂದಿದ್ದ ಅವರ ಅಪ್ಪಟ ಅಭಿಮಾನಿ ಪ್ರಕಾಶ್ ಮೊರಬದ್ ನಟನೆಯ ಆಸೆ ಈಡೇರದ್ದಕ್ಕೆ ಪ್ರತಿದಿನವೂ ತಮ್ಮ ನೆಚ್ಚಿನ ನಟನನ್ನು ಕಾಣುವ, ಪೂಜಿಸುವ ಹಂಬಲದಿಂದ ದೇವಸ್ಥಾನ ನಿರ್ಮಿಸಿ ಮೂರ್ತಿ ಪ್ರತಿಷ್ಠಾಪಿಸುವ ಹಂಬಲ ಹೊಂದಿದ್ದಾರೆ. ದೇವಸ್ಥಾನ ಉದ್ಘಾಟನೆ, ಮೂರ್ತಿ ಪ್ರತಿಷ್ಠಾಪನೆಗೆ ಈಗಾಗಲೇ ಮುಹೂರ್ತ ನಿಗದಿಯಾಗಿದ್ದು, APPU ಅವರ ಧರ್ಮಪತ್ನಿ ಅಶ್ವಿನಿ ಪುನೀತ್ ರಾಜಕುಮಾರ್ ಅವರು ಇದೇ ಸೆಪ್ಟೆಂಬರ್ 26ರಂದು ದೇವಸ್ಥಾನ ಉದ್ಘಾಟಿಸಿ ಮೂರ್ತಿ ಅನಾವರಣ ಮಾಡಲಿದ್ದಾರೆ.
ಅಂದಿನಿಂದ ದೇವಸ್ಥಾನ ಸಾರ್ವಜನಿಕರ ದರ್ಶನಕ್ಕೆ ಮುಕ್ತವಾಗಲಿದೆ. APPU ಅಭಿಮಾನಿ ಪ್ರಕಾಶ್ ಮೊರಬಾದ್ ಅವರ ಈ ಕಾರ್ಯಕ್ಕೆ ಅವರ ಗೆಳೆಯರು, ಆಪ್ತರು ಸೇರಿದಂತೆ ಹಲವರು ಸಹಾಯ ಸಹಕಾರ ನೀಡಿ ಜೊತೆಯಾಗಿದ್ದಾರೆ.
ನಾನು ನಿಮ್ಮ ಪ್ರೀತಿಯ ಪವರ್ ಸ್ಟಾರ್ ರಾಜ ರತ್ನ, ಕರ್ನಾಟಕ ರತ್ನ PUNITH RAJKUMAR ಅವರ ಅಪ್ಪಟ ಅಭಿಮಾನಿ ಪ್ರಕಾಶ್ YALAGACHA ಮಾತಾಡ್ತಿರೋದು. ವಿಷಯ ಏನಂದ್ರಪ್ಪ ಅಂದ್ರೆ, ಇದೇ ಸೆಪ್ಟೆಂಬರ್ ತಿಂಗಳು 26ನೇ ತಾರೀಕಂದು ನನ್ನ ನಾ ಕಂಡ ದೇವರಂತ ಪವರ್ ಸ್ಟಾರ್ PUNITH RAJKUMAR ಅವರ ಒಂದು ದೇವಾಲಯವನ್ನು ನಾವು ನನ್ನ ಸ್ವಂತ ಜಾಗದಲ್ಲಿ YALAGACHA ಗ್ರಾಮದಲ್ಲಿ ಉದ್ಘಾಟನೆ ಮಾಡ್ತಾ ಇದ್ವಿ. ಆ ಒಂದು ದೇವಾಲಯದ ಉದ್ಘಾಟನೆಯಲ್ಲಿ ಪುತ್ಥಳಿ ಉದ್ಘಾಟಕರಾಗಿ ಅವರ ಧರ್ಮ ಪತ್ನಿಯವರಾದಂಥ ಅಶ್ವಿನಿ ಪುನೀತ್ ರಾಜಕುಮಾರ್ ಅವರು ಈ ಕಾರ್ಯಕ್ರಮದ ಉದ್ಘಾಟಕರಾಗಲಿದ್ದಾರೆ. ಅವರು ಒಂದು ಮನಸ್ಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಒಪ್ಪಿಕೊಂಡು ನಮ್ಮ ಉತ್ತರ ಕರ್ನಾಟಕದ ಹೆಬ್ಬಾಗಿಲಾದಂಥ ಹಾವೇರಿ ಜಿಲ್ಲೆಯ ಯಾಲಕ್ಕಿ ನಾಡಿನ ಕಂಪಿಗೆ ಬರ್ತಾ ಇದ್ದಾರೆ. ಮೊದಲನೇ ಬಾರಿಗೆ ಅನಿಸ್ತಾ ಇದೆ ಈ ಉತ್ತರ ಕರ್ನಾಟಕಕ್ಕೆ ಬರ್ತಾ ಇರೋದು. ಸೊ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಹಲವಾರು ಕನ್ನಡ ಚಲನಚಿತ್ರದ ನಟ ನಟಿಯರು, ತಾರೆಯರು, ಪಾಲಿಟಿಕ್ಸ್ ರಾಜಕಾರಣಿಗಳು ಹಾಗೂ APPU ಅಭಿಮಾನಿಗಳು ಎಲ್ಲ ಕರ್ನಾಟಕದ ಮೂಲೆ ಮೂಲೆಗಳಿಂದ ಅಭಿಮಾನಿಗಳು YALAGACHA ಗ್ರಾಮಕ್ಕೆ ಬರ್ತಾ ಇದ್ದಾರೆ. ತುಂಬ ಖುಷಿ ಆಗ್ತದೆ. ಇದೇ ಮೊದಲನೇ ಬಾರಿಗೆ ಒಂದು ದೇವಾಲಯ ಉದ್ಘಾಟನೆ ಆಗಲಿದೆ. ಮತ್ತು ಏನು ಹೇಳಬೇಕಪ್ಪ ಅಂದರೆ, ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಲು ಸಾಕಷ್ಟು ಜನಗಳು ಸಹಕಾರ, ಬೆಂಬಲವನ್ನು ಕೊಟ್ಟು ನನ್ನ ಹಿಂದೆ ಬೆನ್ನೆಲುಬಾಗಿ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೃತಜ್ಞತೆಗಳು. ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಉತ್ತರ ಕರ್ನಾಟಕದಲ್ಲಿ ಇತಿಹಾಸಪೂರ್ವಕವಾಗಿ ಒಂದು ಇತಿಹಾಸ ಪುಟದಲ್ಲೇ ಸೇರ್ಪಡೆ ಆಗುವಂಥ ಕಾರ್ಯಕ್ರಮ ಆಗಲಿ ಅಂತಂದು ಎಲ್ಲ ಅಭಿಮಾನಿಗಳು ಸಾಕಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಕೊಂಡು ಕೇಳಿಕೊಳ್ತೀನಿ.
ಹಾವೇರಿ ತಾಲೂಕಿನ YALAGACHA ಗ್ರಾಮದಲ್ಲಿ ಉತ್ತರ ಕರ್ನಾಟಕದ ಹೆಬ್ಬಾಗಿಲಾಗಿರ್ತಕ್ಕಂಥ ಹಾವೇರಿ ಜಿಲ್ಲೆಯಲ್ಲಿ ವಿಶೇಷವಾಗಿರತಕ್ಕಂಥ PUNITH RAJKUMAR ಅವರ ಅಪ್ಪಟ ಅಭಿಮಾನಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಕಾಶ್ ಆರ್ ಮರ್ವಾದವರು ಏನು PUNITH RAJKUMAR ಅವರ ಸವಿ ನೆನಪಿಗೋಸ್ಕರ ದೇವಾಲಯ ಮತ್ತು ಪುತ್ಥಳಿಯನ್ನು ನಿರ್ಮಾಣ ಮಾಡ್ತಿದ್ದಾರೆ. ಆ ಒಂದು ಪುತ್ಥಳಿ ನಿರ್ಮಾಣ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಏನು PUNITH RAJKUMAR ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಅಶ್ವಿನಿ ಮೇಡಮ್ ಅವರವರು ಏನು September 26ನೇ ತಾರೀಕಿಗೆ ಹಾಗೂ ಅವರ ಜೊತೆಗೆ ಹಲವಾರು ಜನ ಕಲಾವಿದರು ಮತ್ತು ಕಿರು ನಟಿಯರು ಮತ್ತು ಹಲವಾರು ಸಹನಟ ನಟಿಯರು ಕೂಡ ಆಗಮಿಸುತ್ತಿದ್ದಾರೆ. ಈ ಒಂದು ಅದ್ಭುತ ಕಾರ್ಯಕ್ರಮ YALAGACHA ಗ್ರಾಮದಲ್ಲಿ ಒಂದು ಇತಿಹಾಸ ಪುಟವನ್ನು ಸಾರುವಂಥ ಯಲ್ಲಕ್ಕಿ ಕಂಪಿನ ನಾಡಿನಲ್ಲಿ ಕಾರ್ಯಕ್ರಮ ಅದ್ಧೂರಿಯಾಗಿ September 26ಕ್ಕೆ ನಡೀತಿದೆ. ಹೀಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಹಲವಾರು ರೀತಿಯಿಂದ ರಾಜಕಾರಣಿ ಮುಖಂಡರು ಹಾಗೂ ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಕನ್ನಡ ಪರ ಹೋರಾಟಗಾರರು ಭಾಳಷ್ಟು ಜನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿ ಮಾಡಲಿದ್ದಾರೆ ಅಂತ ಹೇಳಲು ಇಚ್ಛೆಪಡ್ತೇನೆ.